ಶುಭೋದಯ. ಇದು ಬೆಳಗ್ಗಿನ ಉಪಾಹಾರದ ಸಮಯ. ಇವತ್ತು ಭಾನುವಾರ, ಅಕ್ಟೋಬರ್ ತಿಂಗಳ 5ನೇ ತಾರೀಕು. ಘೆಂಟ್ ನಗರದ B&B hotel lobby ಇದು. ಜರ್ಮನಿಯ ಆಕನ್ಗೆ ಹೊರಟಿದ್ದೀವಿ. ನಮ್ಮಲ್ಲಿ ರಜಾ ದಿನಗಳಲ್ಲಿ ಪ್ರಯಾಣ ವೆಚ್ಚ ದುಪ್ಪಟ್ಟಾಗಿದ್ರೆ, ಯುರೋಪ್ನಲ್ಲಿ ರಜಾ ದಿನಗಳಲ್ಲಿ ಪ್ರಯಾಣ ವೆಚ್ಚ ತುಂಬಾನೇ ಕಡಿಮೆ ಇರುತ್ತೆ, ಖುಷಿಯಾಗುತ್ತೆ. ಮ್ಯೂಸ್ ನದಿಯ ದಡದಲ್ಲಿರುವ ರೋಮನ್ ಸಾಮ್ರಾಜ್ಯದ ಕಾಲದಿಂದಲೂ ಜೀವಂತಿಕೆಯಿಂದ ಪುಟಿಯುತ್ತಿರುವ ಚರಿತ್ರೆಯ ಹೆಜ್ಜೆಗಳನ್ನು ಕಂಡಿರುವ ಬೆಲ್ಜಿಯಂ ದೇಶದ ಮೂರನೆಯ ಅತಿ ದೊಡ್ಡ ನಗರ, ಇಂಗ್ಲಿಷ್ನಲ್ಲಿ ಲಿಯೇಜ್, ಫ್ರೆಂಚ್ನಲ್ಲಿ ಲೀಸ್. ಜರ್ಮನಿಯ ಆಕನ್ಗೆ ಹೋಗುವಾಗ ಇಲ್ಲಿ ಟ್ರೈನ್ ಬದಲಾಯಿಸಬೇಕು. ಲೀಸ್ ಟ್ರೈನ್ ಸ್ಟೇಷನ್ ತುಂಬಾನೇ ಸುಂದರವಾಗಿದೆ. ಇದು ಒಂದು exceptional heritage site. High speed rail ನೆಟ್ವರ್ಕ್ನಲ್ಲಿ ಯುರೋಪಿನ ಒಂದು ಪ್ರಮುಖ ಸ್ಟೇಷನ್ ಲೀಸ್. ಬೆಲ್ಜಿಯಂನ ಲೀಸ್, ಜರ್ಮನಿಯ ಆಕನ್, ನೆದರ್ಲ್ಯಾಂಡ್ಸ್ನ ವೆಸ್ಟ್ ಫ್ರೆಡ್ ಆಫ್ ಆಕನ್ ಈ ಮೂರು ನಗರಗಳನ್ನ ಕೇವಲ 2 ಗಂಟೆಗಳಲ್ಲಿ ಕ್ರಮಿಸಬಹುದು. ಅಂದ್ರೆ 120 ನಿಮಿಷಗಳಲ್ಲಿ ಮೂರು ದೇಶಗಳಲ್ಲಿ ನಾವು ಹೆಜ್ಜೆ ಊರಬಹುದು. ಈಗ ಮಧ್ಯಾಹ್ನ 12:20. ಬೆಲ್ಜಿಯಂ ದೇಶದ ಲೀಸ್ ನಗರದಲ್ಲಿದ್ದೇವೆ. ಸಮಯ, ದೇಶ ನೆನ್ಪಿಟ್ಕೊಳ್ಳಿ. ಈಗ ಜರ್ಮನಿ ದೇಶದ ಆಕನ್ ನಗರದ ಟ್ರೈನ್ ಸ್ಟೇಷನ್ ತಲುಪಿದ್ದೀವಿ. ಸ್ಟೇಷನ್ನಲ್ಲೇ ಲಭ್ಯ ಶಾಕಾಹಾರಿ ತಿನಿಸುಗಳನ್ನು ತಿಂದು ಊರೊಳಕ್ಕೆ ಕಾಲಿಡ್ತೀವಿ. ಆಕನ್ ನಗರದಲ್ಲಿದ್ದೀವಿ. ಈಗ ದೇಶ, ಸಮಯ ಗಮನಿಸಿ. ಜರ್ಮನಿ, ಮಧ್ಯಾಹ್ನ 1:30 ಗಂಟೆ. ಜರ್ಮನಿಯ ಆಕನ್ ನಗರ ಬಿಸಿ ನೀರಿನ ಬುಗ್ಗೆ ಅಂದ್ರೆ ಹಾಟ್ ವಾಟರ್ ಸ್ಪ್ರಿಂಗ್ಗೆ ಪ್ರಸಿದ್ಧವಾಗಿದೆ. ಯುರೋಪಿನ ಅತ್ಯಂತ ಪುರಾತನ ಹಾಗೂ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಎಂದು ಘೋಷಿತ ಕ್ಯಾಥೆಡ್ರಲ್ ಆಕನ್ನಲ್ಲಿದೆ. ಕ್ಯಾಥೆಡ್ರಲ್ನಲ್ಲಿ ಬಿಷಪ್ ಅವರು ಪೂಜೆ ನೆರವೇರಿಸಿದ್ರೆ, ಚರ್ಚ್ನಲ್ಲಿ ಪಾದ್ರಿ ಅಥವಾ ಪ್ರೀಸ್ಟ್ ಪೂಜೆಯನ್ನ ಮಾಡ್ತಾರೆ. ಜರ್ಮನಿ, ಬೆಲ್ಜಿಯಂ, ನೆದರ್ಲ್ಯಾಂಡ್ಸ್ ಮೂರೂ ದೇಶಗಳ ಸರಹದ್ದು ಅಂದ್ರೆ ಬಾರ್ಡರ್ ಸುತ್ತುವರೆದಿರುವ ನಗರ ಆಕನ್. ಆಕನ್ ನಗರದ ಮೂರು ದಿಕ್ಕಿನಲ್ಲಿ ಮೂರು ದೇಶಗಳ ಬಾರ್ಡರ್ಗಳಿವೆ.
ನೆದರ್ಲ್ಯಾಂಡ್ಸ್ನವರು ಡಚ್ ಭಾಷೆಯಲ್ಲಿ ಮಾತಾಡ್ತಾರೆ, ಜರ್ಮನಿಯವರು ಜರ್ಮನ್ ಭಾಷೆಯಲ್ಲಿ ಮಾತಾಡ್ತಾರೆ, ಬೆಲ್ಜಿಯಂನವರು ಫ್ರೆಂಚ್ ಭಾಷೆಯಲ್ಲಿ ಮಾತಾಡ್ತಾರೆ. ನಮಗಂತೂ ಈ ಮೂರು ಭಾಷೆಗಳ ತಲೆಬುಡ ಅರ್ಥ ಆಗ್ತಿರ್ಲಿಲ್ಲ. ಭಾಷೆಯ ಗೋಜಲು ಹೆಚ್ಚಾದಾಗ ನಮಗೆ ಸಹಾಯಕ್ಕೆ ಬಂದಿದ್ದು ಆಕನ್ನಲ್ಲಿ ಶಾರ್ಟ್ ಕೋರ್ಸ್ ಮಾಡೋದಕ್ಕೆ ಅಂತಲೇ ಬಂದಿರೋ ಗುಜರಾತ್, ಆಂಧ್ರ ಪ್ರದೇಶ, ತಮಿಳುನಾಡು ರಾಜ್ಯಗಳ ಯುವಕರು, ಭಾರತೀಯರು. ವಿಶೇಷತೆ ಅಂತ ಹೇಳಿದ್ರೆ ಅವ್ರ ಕಾಲೇಜ್ ಇರೋದು ಜರ್ಮನಿ ದೇಶದಲ್ಲಿ, ಆದರೆ ಅವರ ಹಾಸ್ಟೆಲ್ ಇರೋದು ನೆದರ್ಲ್ಯಾಂಡ್ ದೇಶದಲ್ಲಿ. ಎರಡು ಬೇರೆ ಬೇರೆ ದೇಶಗಳು. ಕಾಲೇಜು ಇರುವ ಆಕನ್ ನಗರ ಮತ್ತು ಹಾಸ್ಟೆಲ್ ಇರುವ ವೆಸ್ಟ್ ಫ್ರೆಡ್ ಆಫ್ ನಗರ, ಇವೆರಡರ ನಡುವಿನ ಅಂತರ ಒಂದು ಸೇತುವೆ ಮಾತ್ರ. ಈಗ ನಾವು ನಿಂತಿರೋದು ನೆದರ್ಲ್ಯಾಂಡ್ಸ್ನ ವೆಸ್ಟ್ ಫ್ರೆಡ್ ಆಫ್ ನಗರದಲ್ಲಿ. ದೇಶ ಸಮಯ ಗಮನಿಸಿ. ಈಗ ನೆದರ್ಲ್ಯಾಂಡ್ಸ್ನಲ್ಲಿ ಮಧ್ಯಾಹ್ನ 2:30 ಗಂಟೆ. ಆಕನ್ ನಗರದ ಸಮೀಪವಿರುವ ಈ ಪ್ರದೇಶದ ಹೆಸರು ಡ್ರೈಲ್ಯಾಂಡನ್ ಪಂಟ್. ಡ್ರೈ ಅಂದ್ರೆ ಮೂರು, ಲ್ಯಾಂಡನ್ ಅಂದ್ರೆ ಸೇರುವ ಸ್ಥಳ, ಪಂಟ್ ಅಂದ್ರೆ ಪಾಯಿಂಟ್. ಮೂರು ದೇಶಗಳು ಸೇರುವ ಸ್ಥಳ ಅಂದ್ರೆ ಬೆಲ್ಜಿಯಂ, ಜರ್ಮನಿ ಮತ್ತು ನೆದರ್ಲ್ಯಾಂಡ್ ದೇಶಗಳು ಬಾರ್ಡರ್ ಹಂಚಿಕೊಂಡಿರುವ ಪ್ರದೇಶ ಡ್ರೈಲ್ಯಾಂಡನ್ ಪಂಟ್. ವಾಲ್ಸರ್ಬರ್ಗ್ ಈ ಭಾಗದ ನೆದರ್ಲ್ಯಾಂಡ್ಸ್ನಲ್ಲಿರುವ ಅತ್ಯಂತ ಎತ್ತರದ ಬೆಟ್ಟ ಪ್ರದೇಶ. ಇಲ್ಲಿಯೇ ಬೆಲ್ಜಿಯಂ, ಜರ್ಮನಿ ಮತ್ತು ನೆದರ್ಲ್ಯಾಂಡ್ಸ್ ದೇಶಗಳು ಬಾರ್ಡರ್ ಹಂಚಿಕೊಂಡಿರುವ ಡ್ರೈಲ್ಯಾಂಡನ್ ಪಂಟ್ ಇರೋದು. ಡ್ರೈಲ್ಯಾಂಡನ್ ಪಂಟ್ ಪ್ರದೇಶದಲ್ಲಿ ಸೂಚಿತ ದಿಕ್ಕಿನಲ್ಲಿ ಶೇಕಡಾವಾರು ಬಾರ್ಡರ್ ಜಾಗ ಹಂಚಿಕೊಂಡಿರುವ ದೇಶಗಳು. ನೆಲದಲ್ಲಿರುವ ಗೆರೆಗಳನ್ನು ಗಮನಿಸಿ. ನೆದರ್ಲ್ಯಾಂಡ್ಸ್ ದೇಶ ಅತ್ಯಂತ ಕಡಿಮೆ ಪ್ರದೇಶ, ನನ್ನ ಪಾದಗಳಿರುವ ಕಡೆ. ಬೆಲ್ಜಿಯಂ ದೇಶ ಮಧ್ಯಮ ವಿಸ್ತೀರ್ಣದ ಪ್ರದೇಶ, ವಿಭಾಳ ಪಾದಗಳಿರುವ ಕಡೆ. ಮತ್ತೆ ಜರ್ಮನಿ ಅತ್ಯಂತ ಹೆಚ್ಚು ಪ್ರದೇಶ, ನಮ್ಮಿಬ್ಬರ ಹಿಮ್ಮಡಿಗಳು ಇರುವ ಕಡೆ. ಜರ್ಮನಿ, ನೆದರ್ಲ್ಯಾಂಡ್, ಬೆಲ್ಜಿಯಂ ಮೂರು ದೇಶಗಳು ಸೇರುವ ಡ್ರೈಲ್ಯಾಂಡನ್ ಪಂಟ್ ಸ್ಥಳದಲ್ಲಿ ನಿಡ್ಡೋಡಿ, ಕಿನ್ನಿಗೋಳಿ, ಮೂಡಬಿದ್ರೆ, ಮಂಗಳೂರಿನ ಕ್ರೈಸ್ತ ಮಹಿಳೆಯರನ್ನು ಭೇಟಿಯಾಗಿ ಸಂತೋಷವಾಯಿತು. ಅವರು ಫ್ರಾನ್ಸ್ ದೇಶದಲ್ಲಿ ಒಂದು ಕಾನ್ಫರೆನ್ಸ್ಗೆ ಬಂದವರಂತೆ. ಈ ಟವರ್ನ ಮೇಲೇರಿದರೆ ಜರ್ಮನಿ, ನೆದರ್ಲ್ಯಾಂಡ್ಸ್, ಬೆಲ್ಜಿಯಂ ದೇಶಗಳು ಬಾರ್ಡರ್ ಹಂಚಿಕೊಂಡಿರುವ ಪ್ರದೇಶದ ದೃಶ್ಯ ಅವರ್ಣನೀಯ. ನೀನೀಗ ಬೆಲ್ಜಿಯಂ ದೇಶದಲ್ಲಿದ್ದೀಯಾ? ವಿಭಾ, ನೀನೀಗ ನೆದರ್ಲ್ಯಾಂಡ್ಸ್ ದೇಶದಲ್ಲಿದ್ದೀಯಾ?
ವಿಭಾ, ನೀನೀಗ ಜರ್ಮನಿ ದೇಶದಲ್ಲಿದೆಯಾ? ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಮೂರು ದೇಶಗಳಿಗೆ ವಿಸಿಟ್ ಕೊಡ್ಬೋದು: Netherlands, Belgium, Germany. ಡ್ರೈಲೆಂಡನ್ ಪಂಟ್ನಲ್ಲಿ ಟವರ್ನ ತುತ್ತ ತುದಿಯಿಂದ ದೂರದರ್ಶಕದ ಮೂಲಕ ಬೆಲ್ಜಿಯಂ, ಜರ್ಮನಿ, ನೆದರ್ಲ್ಯಾಂಡ್ಸ್ ದೇಶಗಳ ಭೌಗೋಳಿಕ ತ್ರಿವೇಣಿ ಸಂಗಮದ ವೈಭವವನ್ನು ಕಣ್ತುಂಬಿಕೊಳ್ಳಬಹುದು. ಇದು ಡ್ರೈಲ್ಯಾಂಡ್ ಪಾಯಿಂಟ್ ಅಂತ ಹೇಳಿ ಮೂರು ದೇಶಗಳು ಒಂದೇ ಕಡೆ ಬಾರ್ಡರ್ ಹಂಚಿಕೊಂಡಿರುವಂತಹ ಸ್ಥಳ ಇದು. ಇಲ್ಲಿ ನೆದರ್ಲ್ಯಾಂಡ್ಸ್ ಬಾರ್ಡರ್ ಇದೆ, ಜರ್ಮನಿ ಬಾರ್ಡರ್ ಇದೆ, ಹಾಗೇನೆ ಬೆಲ್ಜಿಯಂ ದೇಶದ ಬಾರ್ಡರ್ ಕೂಡ ಇದೆ. ರಿಯಲಿ ವರ್ತ್ ವಿಸಿಟಿಂಗ್, ಬ್ಯೂಟಿಫುಲ್ ಆಗಿದೆ. ತುಂಬಾ ತುಂಬಾನೇ ಖುಷಿ ಆಗ್ತದೆ.
ವ್ಯೂ ಎಷ್ಟು ಚೆನ್ನಾಗಿದೆ,
ಸಖತ್ತಾಗಿದೆ.
ಸಕ್ಕತ್ತಾಗಿದೆ. ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನ್ ಗ್ರೀನ್, ಚಳಿ,
ಚಳಿ ಇದೆ, ಗಾಳಿ ಇದೆ,
ಥಂಡಿ ಮಳೆ ಇದೆ. ಬ್ಯೂಟಿಫುಲ್.
ಸ್ವಲ್ಪ ಬಿಸಿಲು ಬರ್ತಾ ಇದೆಯಮ್ಮ.
ಬಿಸಿಲು ಇದೆ.
ಡ್ರೈಲೆಂಡನ್ ಪಂಟ್ಗೆ ಭೇಟಿ ನೀಡಿದ ಮೇಲೆ ಖಂಡಿತವಾಗಿಯೂ we love the place. ಆಕನ್ನಿಂದ ವಾಲ್ಸರ್ಬರ್ಗ್ಗೆ hop on hop off bus ವ್ಯವಸ್ಥೆ ಕೂಡ ಇದೆ. ರಾಯಚೂರಿನ ಐಶ್ವರ್ಯ ಮತ್ತು ಅಕ್ಷಯ ಸಹೋದರಿಯರು ಇವತ್ತು ಡ್ರೈಲೆಂಡನ್ ಪಂಟ್ ನೋಡಲು ಬಂದಿದ್ದರು. ಅಕ್ಷಯ ಜರ್ಮನಿಯಲ್ಲಿ MTech ವಿದ್ಯಾರ್ಥಿನಿ. ಜರ್ಮನಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಅಕ್ಷಯಳ ಹುಟ್ಟಿದ ಹಬ್ಬ ಇವತ್ತು. ಅವಳಿಗೆ ಬರ್ತ್ಡೇ ವಿಶ್ ಮಾಡಲು ಐಶ್ವರ್ಯ ರಾಯಚೂರಿನಿಂದ ಬಂದಿದ್ದಾಳೆ. ಒಬ್ಬ ಮಗಳನ್ನು ಓದಲು, ಮತ್ತೊಬ್ಬ ಮಗಳನ್ನು ಅವಳಿಗೆ ವಿಶ್ ಮಾಡಲು ತಾಯಿ ಸಂತೋಷದಿಂದ ರಾಯಚೂರಿನಿಂದ ಜರ್ಮನಿಗೆ ಕಳಿಸಿದ್ದಾರೆ, ಪಕ್ಕದ ಊರಿಗೆ ಕಳಿಸಿದಂತೆ. ಇದು ನಮಗೆ ತುಂಬಾ ತುಂಬಾನೇ ಮುದ ನೀಡ್ತು. ಜಗತ್ತು ಚಿಕ್ಕದಾಗ್ತಾ ಇದೆ ರೀ, ಗ್ಲೋಬಲ್ ವಿಲೇಜ್ ಕಾಲ ಇದು. ರಾತ್ರಿ ಘೆಂಟ್ಗೆ ವಾಪಸ್ ಬಂದ್ವಿ. ಲೈಲಾ ತಂದೂರಿ ಹೋಟೆಲ್ನಲ್ಲಿ ರಾತ್ರಿಯ ಊಟ. ಘೆಂಟ್ನ ಲೈಲಾ ತಂದೂರಿ ಹೋಟೆಲ್ನಲ್ಲಿ ನವರತ್ನ ಕೂರ್ಮಾ, ಬಟರ್ ನಾನ್, ವೆಜಿಟೇಬಲ್ ಬಿರಿಯಾನಿ, ಹಪ್ಪಳ ಎಲ್ಲವೂ ಚೆನ್ನಾಗಿದ್ವು. ಶುಭರಾತ್ರಿ.